Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಜಾಬ್, ಕರಿಯರ್, ರಿಲೇಶನ್ಶಿಪ್, ಮ್ಯಾರೇಜ್, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಅಂಡ್ ನನಗೆ ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಸಿಗಬೇಕು, ಗೈಡೆನ್ಸ್ ಸಿಗಬೇಕು ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ. ಸೊ ಈ ಒಂದು 300 ರುಪೀಸ್ 25th April ಒಳಗೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು 25th April ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಆ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ಬೋದು. ಸೊ 25th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನೀವು ನನ್ನ ಸಬ್ಸ್ಕ್ರೈಬರ್ ಆಗಿರಿ, ನಾನ್ ಸಬ್ಸ್ಕ್ರೈಬರ್ ಆಗಿರಿ, ಬರೀ ವ್ಯೂವರ್ಸ್ ಆಗಿರಿ, it doesn't matter. So ನಿಮ್ಗೆ ಇಂಟ್ರೆಸ್ಟ್ ಇದೆ ಪರ್ಸನಲ್ ರೀಡಿಂಗ್ ಕೇಳಕ್ಕೆ ಅಂದ್ರೆ 300 ರುಪೀಸ್ನ ನೀವು ಪೇ ಮಾಡಿ. ಡೆಫಿನೆಟ್ಲಿ ಇವತ್ತು ನೀವು ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಯಾವುದೇ ರೀತಿ ಡಿಲೇ ರೀಡಿಂಗ್ಸ್ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಇವತ್ತು ನೀವು ಪೇ ಮಾಡಿದ ತಕ್ಷಣ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ 300 ರುಪೀಸ್ ನಾನು ಮಾಡಿದಾಗ ಇನ್ನೂ ಎಕ್ಸ್ಟೆಂಡ್ ಮಾಡ್ಬೋದಲ್ವಾ ಮ್ಯಾಮ್, ಯಾಕೆ 25th April ಒಳಗಡೆ ಮಾತ್ರ ಇಟ್ಟಿದ್ದೀರಾ ಅಂತ. ಸೊ ಮುಂದೆ ಡೆಫಿನೆಟ್ಲಿ ಇನ್ನೂ ಒಳ್ಳೊಳ್ಳೆ ಪ್ಯಾಕೇಜ್ ಇರುವಂತ ಪರ್ಸನಲ್ ರೀಡಿಂಗ್ನ ನಾನು ತಗೊಂಡ್ ಬರ್ತೀನಿ. ಸೊ ನನ್ನ ಉದ್ದೇಶ ಎಲ್ಲರಿಗೂ ಒಳ್ಳೇದು ಮಾಡೋದು. ಸೊ it doesn't mean ನಾನು 300 ರುಪೀಸ್ ತಗೊಂಡು ಎಲ್ಲಾನು ದುಡ್ಡು ಮಾಡೋದಕ್ಕೆ ಅಂತ ಏನೂ ಇಲ್ಲ. ಸೊ ಎಲ್ಲರಿಗೂ ಯೂಸ್ ಆಗಲಿ, ಎಲ್ಲರೂ ರೀಡಿಂಗ್ಸ್ ತಗೊಂಡ್ಲಿ, ಎಲ್ಲರೂ ಅವ್ರ ಲೈಫ್ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ. ಸೊ ತುಂಬಾ ಜನಕ್ಕೆ ರಿಕ್ವೆಸ್ಟ್ ಮೇಲೆ 300 ರುಪೀಸ್ ರೀಡಿಂಗ್ ಇಟ್ಟಿದೀವಿ. ಸೊ 400 ರುಪೀಸ್ ಮಾಡಿದಾಗ ತುಂಬಾ ಜನ ಕೇಳಿದ್ರಿ, ಸೊ ಇನ್ನೂ ಕಡಿಮೆಗೆ ಇಡ್ಬೋದಲ್ವಾ ಅಂತ. ಸೊ ಫೈನಲಿ 300 ರುಪೀಸ್ ಎಲ್ಲರಿಗೂ ಅಫೋರ್ಡಬಲ್ ಅಂತ ಹೇಳಿ ಸೊ 300 ರುಪೀಸ್ಗೆ ರೀಡಿಂಗ್ ಇಟ್ಟಿದ್ದೀವಿ. So if you are interested definitely contact us ಅಂತ ಹೇಳ್ತಾ, ಸೊ ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿಯ ಬಗ್ಗೆ ನೀವು ಯೋಚನೆ ಮಾಡಿ ಒಂದು ರೀಡಿಂಗ್ಸ್ ನ ನೋಡ್ಕೊಂಡ್ರೆ, ಸೊ ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಾರೆ, ಅವರ ಲೇಟ್ ನೈಟ್ ಥಾಟ್ಸ್ ಏನಾಗಿದೆ ಅದೊಂದು ತಿಳ್ಕೊಬಹುದು. ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು, ಹಸ್ಬೆಂಡ್, ವೈಫ್ ಅಥವಾ ಲವರ್, ಲೈಕ್ ನಿಮ್ಮ ವೆಲ್ ವಿಶರ್, ನಿಮ್ಮ ಸೆಲ್ಫ್ ಗೈಡರ್, ಯಾರು ಬೇಕಾದ್ರೂ ಆಗಿರ್ಬೋದು. ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಇದ್ದಾರೆ, ಅವ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್. ಸೊ ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಿದ್ದಾರೆ, ಏನೆಲ್ಲ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card ಬಂದು ನೈಟ್ ಆಫ್ ಕಪ್ಸ್ ಇದೆ. So Knight of Cups, Two of Wands, okay, and Knight of Swords, Justice card, and Ace of Swords, Five of Pentacles and Ace of Cups. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ತಡರಾತ್ರಿಯಲ್ಲಿ ಏನು ಯೋಚನೆ ಮಾಡ್ತಾರೆ, ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ಅನ್ನೋದಾದ್ರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಟೂ ಆಫ್ ವ್ಯಾಂಡ್ಸ್ ಇದೆ. ಸೊ I think ನೀವಿಬ್ರು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಾತಾಡ್ಸ್ಬೇಕು, ನೋಡ್ಬೇಕು ಅಂತ ಅಂದಿದ ತಕ್ಷಣ ಅವರು ಬರೋದಕ್ಕಾಗಲ್ಲ, because ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ. More than 60 kilometers, 70 kilometers, more than 100 kilometers ನೀವು ದೂರ ಇರ್ಬೋದು ಒಬ್ರಿಗೊಬ್ರು. ಸೊ ಈ ಒಂದು ವ್ಯಕ್ತಿ ಮೇ ಬಿ ತುಂಬಾನೇ ಬ್ಯುಸಿ ಇದ್ದಾರೆ ಅವರ ಕರಿಯರ್ ಅಲ್ಲಿ, ಅಂಡ್ ತುಂಬಾನೇ ಕೆಲಸದ ವಿಚಾರವಾಗಿ ಅವ್ರು ಅವಾಗವಾಗ ಬೇರೆ ಬೇರೆ ಕಡೆ ಟ್ರಾವೆಲಿಂಗ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನೀವ್ ಅನ್ಕೊಂಡಂಗೆ ಫ್ರೀ ಆಗಿಲ್ಲ, ಬ್ಯುಸಿ ಇದ್ದಾರೆ. ಸೊ ಮೇ ಬಿ ನಿಮ್ಗೂ ಕೂಡ ಹರ್ಟ್ ಆಗ್ತಾ ಇದೆ, ನಿಮ್ಮ ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ನನ್ನ ಜೊತೆಗೆ ಮೊದ್ಲಿನ ತರ ಮಾತಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ತುಂಬಾ ಸತಿ ಅನಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಇಂಟೆನ್ಷನಲ್ ಆಗಿ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇಲ್ಲ. ಈ ಒಂದು ವ್ಯಕ್ತಿಗೆ ತುಂಬಾನೇ ಕಮಿಟ್ಮೆಂಟ್ಸ್ ಇದೆ. ಅವರ ಕಮಿಟ್ಮೆಂಟ್ಸ್ ಇರೋದಕ್ಕೆ ಅವರು ತುಂಬಾನೇ ಕಷ್ಟಪಟ್ಟು ಡೇ ಅಂಡ್ ನೈಟ್ ಕೆಲಸ ಮಾಡಬೇಕಾಗಿದೆ. ಸೊ ಆ ಎನರ್ಜೀಸ್ ನನ್ಗೆ ಕಾಣಿಸ್ತಾ ಇದೆ. Because five of pentacles ಇರೋದ್ರಿಂದ ಇವ್ರಿಗೆ ಫೈನಾನ್ಷಿಯಲಿ ಲಾಸ್ ಆಗಿರ್ಬೋದು, ಫೈನಾನ್ಷಿಯಲಿ ಒಂದು ವ್ಯಕ್ತಿ ಕುಗ್ಗೋಗಿದ್ದಾರೆ. ಸೊ ಫೈನಾನ್ಷಿಯಲಿ ಒಂದು ವ್ಯಕ್ತಿಗೆ ಗ್ರೋ ಆಗಬೇಕಾಗಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ ಜೊತೆಗೆ ಮಾತಾಡಕ್ ಆಗ್ತಾ ಇಲ್ಲ, ಮೊದ್ಲಿನ ತರ ನಿಮ್ಮ ಜೊತೆಗೆ ಓಡಾಡೋದಿಕ್ ಆಗ್ತಾ ಇಲ್ಲ. So this person is very much busy right now. But ಈ ಒಂದು ವ್ಯಕ್ತಿ ನಿಮಗೆ ಮೊದ್ಲಿನ ತರ ಟೈಮ್ ಕೊಡ್ತಾರೆ, ನಿಮ್ ಜೊತೆಗೆ ಮಾತಾಡ್ತಾರೆ. ಇವ್ರಿಗೂ ಕೂಡ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆಗೆ ಮಾತಾಡಿದ್ರೆ ಅವರ ಒಂದು ಮನ್ಸಿಗೂ ನೆಮ್ಮದಿ ಸಿಗತ್ತೆ ಅನ್ನೋದು ಈ ಒಂದು ವ್ಯಕ್ತಿಯ ಯೋಚನೆಗಳಾಗಿದೆ ಅಂತ ಹೇಳ್ಬೋದು. ಸೊ ಡೇ ಅಂಡ್ ನೈಟ್ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸಂತೋಷವಾಗಿ ಇರೋದಕ್ಕೋಸ್ಕರನೇ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಅರ್ನ್ ಮಾಡ್ತಾ ಇದ್ದಾರೆ. ಅವರ ಫೈನಾನ್ಷಿಯಲಿಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇದೆ ಅವರ ಜೀವನದಲ್ಲಿ. ಮೇ ಬಿ ಅವ್ರಿಗೆ ತುಂಬಾ ಸಾಲ ಮಾಡ್ಕೊಂಡಿರ್ಬೋದು, ಲೋನ್ಸ್ ತಗೊಂಡಿರ್ಬೋದು, ಇದೆಲ್ಲದಕ್ಕೂ ಇವಾಗ ದುಡ್ಡು ಇಂಪಾರ್ಟೆಂಟ್ ಆಗಿದೆ. ಸೊ ನಿಮ್ಮ ಹತ್ರ ಇವಾಗ ಪದೇ ಪದೇ ದುಡ್ಡು ಕೇಳಿ ನಿಮಗೆ ಹರ್ಟ್ ಮಾಡೋಕೆ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇವಾಗ ನಾನೇ ದುಡಿತೀನಿ, ನಾನೇ ಅದೆಲ್ಲಾನು ತೀರಿಸ್ತೀನಿ, ನನ್ನ ಕಮಿಟ್ಮೆಂಟ್ಸ್ಗೆ ನನ್ನ ವ್ಯಕ್ತಿ ಅಮೌಂಟ್ ನಾನು ಯಾಕೆ ಯೂಸ್ ಮಾಡ್ಲಿ ಅಂತ ಹೇಳಿ ಇವಾಗ ನೀವು ಏನ್ ಅವ್ರಿಗೆ ಅಮೌಂಟ್ ಕೊಟ್ಟಿದ್ದೀರಾ ಅದೆಲ್ಲಾನು ಕೂಡ ನಿಧಾನವಾಗಿ ನಿಮಗೆ ಅಮೌಂಟ್ ಕೈ ಸೇರೋ ಹಾಗೆ ಮಾಡ್ತಾರೆ. Because ಇವ್ರಿಗೆ ಗೊತ್ತಿದೆ ನೀವು ಇವಾಗ ಅಮೌಂಟ್ ಕೇಳಿದ್ರು ಕೂಡ ನೀವು ಕೊಡ್ತೀರಾ ಅಂತ. ಬಟ್ ಸ್ಟಿಲ್ ನಿಮ್ಮ ಹತ್ರನೇ ಪ್ರತಿ ಸತಿ ಅಮೌಂಟ್ ತಗೊಂಡಾಗ ನಿಮ್ಗೂ ಹರ್ಟ್ ಆಗ್ಬಾರ್ದು, ಅವರು ನಾನು ಮತ್ತೆ ಮತ್ತೆ ಅಮೌಂಟ್ ಕೇಳ್ತೀನಂತ ನಿಮ್ಗೂ ಬೇಜಾರ್ ಅನ್ಸ್ಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕೆಲವೊಂದ್ಸತಿ ನಿಷ್ಠುರಾಗಿ ನಡ್ಕೋತಾರೆ, ರೂಡಾಗಿ ನಡ್ಕೋತಾರೆ. ನನ್ಗೆ ನಿನ್ ಅಮೌಂಟ್ ಎಲ್ಲ ಏನು ಬೇಡ, ನೀನ್ ನನ್ನ ಜೊತೆಗಿದ್ರೆ ಸಾಕು, ಇದೆಲ್ಲ ಯೋಚನೆಗಳು ಈ ಒಂದು ವ್ಯಕ್ತಿ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ತುಂಬಾನೇ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡ್ತಾ ಇಲ್ಲ, ಇವ್ರಿಗೆ ಬೇಜಾರಾಗ್ತಾ ಇದೆ, ಹರ್ಟ್ ಆಗ್ತಾ ಇದೆ. ಸೊ ಮೇ ಬಿ ನೀವೇನೆಲ್ಲ ಮೆಸೇಜ್ ಮಾಡ್ತೀರಾ, ಈ ಒಂದು ವ್ಯಕ್ತಿ ಸರಿಯಾಗಿ ರಿಪ್ಲೈ ಮಾಡದೇ ಇರುವಾಗ ಅದೆಲ್ಲಾನು ಕೂಡ ಅವ್ರು ಕೆಲವೊಂದ್ಸತಿ ನೋಡಿದಾಗ ಅವ್ರಿಗೂ ಹರ್ಟ್ ಆಗುತ್ತೆ. ಹೌದಲ್ವಾ, ನನ್ನ ಪಾರ್ಟ್ನರ್ಗೆ ನಾನು ಟೈಮ್ ಕೊಡ್ತಾ ಇಲ್ಲ, ಅವ್ರಿಗೆ ಅನ್ಸುತ್ತೆ ನಾನು ಚೀಟಿಂಗ್ ಮಾಡ್ತಾ ಇದ್ದೀನಿ, ಮೋಸ ಮಾಡ್ತಾ ಇದ್ದೀನಿ ಅಂತ. ಬಟ್ ಆ ಒಂದು ವ್ಯಕ್ತಿ ಅನ್ಕೊಂಡಂಗೆ ನಾನು ಚೀಟರ್ ಅಲ್ಲ, ಚೀಟಿಂಗ್ ವ್ಯಕ್ತಿ ಅಲ್ಲ. ಸೊ ನನ್ನ ವ್ಯಕ್ತಿಯ ಜೊತೆಗೆ ಈ ಒಂದು ಕನೆಕ್ಷನ್ ಅಲ್ಲಿ ಆನೆಸ್ಟಿ ಆಗಿದ್ದೀನಿ, ಇದು ನನ್ನ ವ್ಯಕ್ತಿಗೆ ಯಾವಾಗ ಅರ್ಥ ಆಗತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿನೂ ಕೂಡ ನಿಮಗೆ ಅರ್ಥ ಮಾಡಿಸ್ಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ನೀವು ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾ ಇರ್ಬೋದು. ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನನ್ನ ಜೊತೆಗೆ ಮೋಸ ಮಾಡ್ತಿದ್ದಾರೆ, ನನ್ನ ಹಿಂದೆ ಬೆನ್ನಿಗೆ ಚೂರಿ ಆಗ್ತಿದ್ದಾರೆ ಅಂತ ನಿಮಗೆ ಅನಿಸ್ತಾ ಇರ್ಬೋದು. Because ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ತುಂಬಾ ಬ್ಯುಸಿ ಇರ್ತಾರೆ, ಟ್ರಾವೆಲಿಂಗ್ ಮಾಡ್ತಿರ್ತಾರೆ. ಸೊ ನೀವು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಅವ್ರು ಬ್ಯುಸಿ ಇರ್ತಾರೆ, ಅವ್ರು ಆ ಟೈಮಲ್ಲಿ ರಿಪ್ಲೈ ಮಾಡೋಕ್ಕಾಗಲ್ಲ, ನಿಮಗೆ ಅಪ್ಸೆಟ್ ಆಗುತ್ತೆ, ಬೇಜಾರಾಗುತ್ತೆ, ಕೋಪ ಬರುತ್ತೆ. ಅದಕ್ಕೆ ತುಂಬಾ ಸತಿ ಕೆಲವೊಂದ್ಸತಿ ಮೆಸೇಜಸ್ ನ ನೋಡಿದಾಗ ನಿಮ್ಮ ಪಾರ್ಟ್ನರ್ಗೆ ಬೇಜಾರಾಗತ್ತೆ. ಸೊ ನನ್ನ ವ್ಯಕ್ತಿ ಜೊತೆಗೆ ನಾನು ನಿಷ್ಠುರವಾಗಿ ನಡ್ಕೋತಾ ಇದ್ದೀನಿ, ರೂಡಾಗಿ ನಡ್ಕೋತಾ ಇದ್ದೀನಿ, ಇದೆಲ್ಲ ನಾನು ಮಾಡಬಾರ್ದು. ನನ್ನ ವ್ಯಕ್ತಿ ಏನ್ ಕೇಳ್ತಿದ್ದಾರೆ, ಅವರು ನನಗೆ ಟೈಮ್ ಕೊಡಿ ಅಂತ ಕೇಳ್ತಿದ್ದಾರೆ, ಅದು ಬಿಟ್ರೆ ಬೇರೆ ಏನ್ ಕೇಳ್ತಿದ್ದಾರೆ, ಇದೆಲ್ಲ ನನ್ನ ಕೈಲಿ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವರು ಕೂಡ ಇವಾಗ ತುಂಬಾನೇ ಅಪ್ಸೆಟ್ ಆಗ್ತಿದ್ದಾರೆ, ಬೇಜಾರಲ್ಲಿದ್ದಾರೆ, ಅವ್ರಿಗೂ ಕೂಡ ಹರ್ಟ್ ಆಗ್ತಿದೆ. ಸೊ ನಿಮಗ್ ಹರ್ಟ್ ಆಗ್ತಿದೆ ಅಂತ ಹೇಳಿ ಅವ್ರಿಗೆ ಇನ್ನೂ ಹರ್ಟ್ ಆಗ್ತಿದೆ. ಇದೆಲ್ಲಾನು ನೆನ್ಸ್ಕೊಂಡಾಗೆ ಒಂದ್ ವ್ಯಕ್ತಿಗೆ ಅನ್ಸುತ್ತೆ, ನನ್ನ ವ್ಯಕ್ತಿಗೆ ನಾನು ಫುಲ್ಫಿಲ್ ಮಾಡ್ತಾ ಇಲ್ಲ, ಅವರು ನನ್ನ ಒಂದು ಪ್ರೀತಿನಲ್ಲಿ ಸಂತೋಷವಾಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇಲ್ಲ. ಸೊ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೊಬೇಕು, ಖುಷಿಯಾಗಿ ನೋಡ್ಕೊಬೇಕು, ಇವರು ನನ್ನ ಜೊತೆಗಿದ್ರೆ ಡೆಫಿನೆಟ್ಲಿ ನನ್ನ ಲೈಫಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ ಅನ್ನೋದು ಇವರ ಒಂದು ಭಾವನೆಗಳಾಗಿದೆ. And this person loves you so much ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನಿಮ್ಗೆ ಅನ್ಸ್ಬೋದು, ನನ್ನ ವ್ಯಕ್ತಿ ನಿಜವಾಗ್ಲೂ ನನ್ನ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಯಾವಾಗ ನೋಡ್ರು ಬ್ಯುಸಿ ಇರ್ತೀನಿ, ನನ್ನ ಕೈಲಿ ಮೆಸೇಜ್ ಮಾಡೋಕ್ಕಾಗಲ್ಲ, ಕಾಲ್ ಮಾಡೋಕ್ಕಾಗಲ್ಲ, ನಿಂಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತ ಕೂಗಾಡ್ತಾರೆ, ಕಿರ್ಚಾಡ್ತಾರೆ. ನನ್ನ ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟಪಡ್ತಾರಾ, ಪ್ರೀತಿ ಮಾಡ್ತಾರಾ ಅಂತ ನಿಮ್ಗೆ ಅನ್ಸ್ಬೋದು. But this person is loving you so much. ತುಂಬಾ ಪ್ರೀತಿ ಇದೆ, ಕೇರ್ ಇದೆ. ಅಂಡ್ ನೀವು ಅಂತ ಬಂದಾಗ ಅವರು ನಿಮ್ಮನ್ನ ಮದರ್ ತರ ನೋಡ್ತಿದ್ದಾರೆ, ಸೆಕೆಂಡ್ ಮದರ್ ತರ ನೋಡ್ತಿದ್ದಾರೆ. ಅವ್ರ ಲೈಫಲ್ಲಿ ಅವರ ಮದರ್ ಹೇಗಿದ್ದಾರೋ ಅದೇ ರೀತಿ ನೀವು ಕೂಡ ಇದ್ದೀರಾ. ನೀವು ನೋಡ್ಕೊಳ್ಳೋದಾಗಿರ್ಬೋದು, ಗುಣ ಆಗಿರ್ಬೋದು, ಬಿಹೇವಿಯರ್ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಅವರ ತಾಯಿನ ನೀವು ಹೋಲ್ತಾ ಇದ್ರ. ಇದನ್ನೆಲ್ಲ ನೋಡಿದಾಗ ಗಾಡ್ ಗಿಫ್ಟೆಡ್ ಪರ್ಸನ್ ಅಂತ ಅವ್ರಿಗೆ ಅನ್ಸುತ್ತೆ. ಅಂಡ್ ಜಸ್ಟಿಸ್ ಬರ್ತಾ ಇದೆ. ನೀವು ಅನ್ಕೊಂಡಂಗೆ ಏನು ಈ ಒಂದು ವ್ಯಕ್ತಿ ಮೋಸ ಮಾಡ್ತಾ ಇಲ್ಲ. ಮೇ ಬಿ ಜಸ್ಟಿಸ್ ಏನಕ್ಕೆ ಬಂದಿದೆ ಅಂದ್ರೆ ನಿಮಗ್ ತಿಳಿಸಿ ಹೇಳೋದಕ್ಕೆ. ಡ್ಯೂ ಟು this ನಿಮಗೆ ಅನಿಸ್ತಾ ಇರ್ಬೋದು, ಲೈಕ್ ನನ್ನ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರಾ, ಸೊ ನನಗೆ ಟೈಮ್ ಕೊಡ್ತಾ ಇಲ್ಲ, ಬೇರೆಯವ್ರಿಗೆ ಟೈಮ್ ಕೊಡ್ತಾ ಇದ್ದಾರಾ, ಇದೆಲ್ಲ ನಿಮ್ಗೆ ಅನಿಸ್ತಾ ಇರ್ಬೋದು. ಬಟ್ ಈ ಒಂದು ವ್ಯಕ್ತಿ ಯಾರಿಗೂ ಕೂಡ ಟೈಮ್ ಕೊಡ್ತಾ ಇಲ್ಲ, because this person really very much busy ಅಂತ ಹೇಳ್ಬೋದು. ಈವನ್ ಅವ್ರ ಫ್ಯಾಮಿಲಿಗೆ ಟೈಮ್ ಕೊಡ್ತಾ ಇಲ್ಲ, ಅವರ ಕೆಲಸದಲ್ಲೇ ಬ್ಯುಸಿ ಇದಾರೆ. ಅವ್ರ ತಾಯಿನೂ ಕೇಳ್ತಿರ್ಬೋದು, ಅವ್ರ ಫಾದರು ಕೇಳ್ತಿರ್ಬೋದು, ನೀನ್ ನನಗೆ ಟೈಮ್ ಕೊಡಲ್ಲ, ಏನ್ ಮಾಡ್ತಿದ್ಯಾ, ತುಂಬಾ ಬ್ಯುಸಿ ಆಗ್ಬಿಟ್ರೆ ಲೈಫಲ್ಲಿ ಹೇಗೆ, ಅವರು ಕೇಳ್ತಾ ಇದಾರೆ ಅವರ ನಿಮ್ಮ ಪಾರ್ಟ್ನರ್ನ. ಬಟ್ ಇವರು ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಇನ್ನು ಮುಂದೆ ಎಲ್ಲಾರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೇಕು, ಎಲ್ಲಾರ್ಗು ಈಕ್ವಲ್ ಆಗಿ ಟೈಮ್ ಕೊಡ್ಬೇಕು, ನನ್ನ ಪಾರ್ಟ್ನರ್ನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ತಾಯಿನ ಚೆನ್ನಾಗಿ ನೋಡ್ಕೊಬೇಕು, ನನ್ನ ಇಡೀ ಫ್ಯಾಮಿಲಿ ನನ್ನಿಂದ ಹ್ಯಾಪಿಯಾಗಿದ್ರೆ ಸಾಕು, ಅದೇ ನನ್ನ ಒಂದು ಅಚೀವ್ಮೆಂಟ್ ಅಂತ ಹೇಳಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ನೈಟ್ ಆಫ್ ಸೋರ್ಡ್ಸ್ ಇದೆ, ತುಂಬಾ ಟ್ರಾವೆಲಿಂಗ್ ಎನರ್ಜಿ ಇದೆ. ಸೊ ಟ್ರಾವೆಲ್ ಮಾಡಿ ಮಾಡಿ ಒಂದ್ ವ್ಯಕ್ತಿ ಟಯರ್ಡ್ ಆಗ್ತಿದ್ದಾರೆ ಅವರ ಲೈಫ್ ಅಲ್ಲಿ, because ಅವ್ರಿಗಿರುವಂತ ತುಂಬಾ ಕಮಿಟ್ಮೆಂಟ್ಸ್ ಇವತ್ತು ಅವ್ರು ಚೆನ್ನಾಗಿ ದುಡಿದು ಸಂಪಾದನೆ ಮಾಡ್ಬೇಕು. ಈ ಒಂದು ವ್ಯಕ್ತಿಯ ಫ್ಯಾಮಿಲಿನಲ್ಲಿ ಇವರೇ ದೊಡ್ಡ ಮಗ ಇರ್ಬೋದು, ದೊಡ್ಡ ಮಗಳು ಇರ್ಬೋದು. ಸೊ ಅವರ ಇಡೀ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಇವ್ರದ್ದಾಗಿದೆ. ಸೊ ಹಾಗಾಗಿ ಪ್ರತಿಯೊಂದನ್ನು ಇವರೇ ನೋಡ್ಕೊಬೇಕಾಗಿದೆ. ಎ ಇಂದ ಝೆಡ್ ವರ್ಗು ಇವ್ರದೇ ವ್ಯವಸ್ಥೆ ಆಗಿದೆ ಅವ್ರ ಮನೆಯಲ್ಲಿ, ಎಲ್ಲ ಇವರೇ ನೋಡ್ಕೊಬೇಕು, ಎಲ್ಲಾನು ಇವರೇ ಮಾಡ್ಬೇಕು. ಸೊ ಇವ್ರಿಗೂ ಸ್ವಲ್ಪ ಕೆಲವೊಂದ್ಸತಿ ಬರ್ಡನ್ ಆಗುತ್ತೆ because ಅವರ ಫ್ಯಾಮಿಲಿಯಿಂದ. ಬಟ್ ಎಲ್ಲಾನು ಕೂಡ ನನ್ನ ಕರ್ತವ್ಯ ಅಂತ ಹೇಳಿ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇಂದ ಅವರ ಮುಂದೆ ಅವ್ರ ಲೈಫಲ್ಲಿ ಎಲ್ಲಾ ರೀತಿನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಅವ್ರ ಯೋಚನೆಗಳಾಗಿದೆ. ಅಂಡ್ ನಿಮ್ಮ ವಿಚಾರ ಅಂತ ಬಂದ್ರೆ ಡೆಫಿನೆಟ್ಲಿ ನಿಮ್ಮ ಪೇಷನ್ಸ್, ಕೆಲವೊಂದ್ಸತಿ ನೀವು ತುಂಬಾನೇ ಪೇಷನ್ಸ್ ಆಗಿದ್ದು ಸಪೋರ್ಟ್ ಮಾಡ್ತೀರಾ ಈ ಒಂದು ವ್ಯಕ್ತಿಗೆ. ಸೊ ಆಯ್ತು, ನಾನು ಇರ್ತೀನಿ ನಿನ್ನ ಜೊತೆಗೆ, ನಿನ್ನ ಸಿಚುಯೇಷನ್ ನಂಗೆ ಅರ್ಥ ಆಗತ್ತೆ, ನೀನ್ ಕೆಲಸ ಮಾಡು, ನಿನಗೆ ಹೆಲ್ಪ್ ನಾನು ಮಾಡ್ತೀನಿ ಅಂತ ನೀವು ಕೂಡ ಅವ್ರಿಗೆ ಭರವಸೆ ಕೊಡ್ತೀರಾ, ಮೋಟಿವೇಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಸೊ ಇದೆಲ್ಲಾನು ಅವ್ರಿಗೆ ಫೀಲ್ ಆಗತ್ತೆ, ನನ್ನ ಪಾರ್ಟ್ನರ್ ಸಪೋರ್ಟಿವ್ ಆಗಿದ್ದಿದ್ದಕ್ಕೆ ನಾನು ಇಷ್ಟೆಲ್ಲ ಒಂದು ಮುಂದುವರೆದಿದ್ದೀನಿ, ಈ ರೀತಿ ಅವ್ರಿಗೆ ಅನಿಸ್ತಾ ಇದೆ. So definitely this person feel you are the blessed person. So ನನ್ನ ಲೈಫಲ್ಲಿ ಇವ್ರು ಸಿಕ್ಕಿರೋದು ಒಂದು ನನ್ನ ಅದೃಷ್ಟ, ನಾನು ಲಕ್ಕಿ ಮಾಡಿದೀನಿ, ಒಂದು ಅದೃಷ್ಟ ಮಾಡಿದೀನಿ ಯಾವ್ದೋ ಒಂದು ಜನ್ಮದಲ್ಲಿ, ಅದಕ್ಕೆ ಇವರು ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ ಅನ್ನೋದು ಥಾಟ್ ಅವ್ರಿಗೆ ತುಂಬಾನೇ ಇದೆ ನಿಮ್ಮ ಮೇಲೆ. And this person is your true love ಅಂತ ಹೇಳ್ಬೋದು. ಸೊ ಅವ್ರಿಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿ ನಿಮ್ಮನ್ನ, ನೀವು ಅವ್ರ ಲೈಫಲ್ಲಿ ಇರೋದನ್ನ ನೋಡಿ ಅವ್ರಿಗೆ ಅನ್ಸುತ್ತೆ ಇವರೇ ನನ್ನ ನಿಜವಾದ true soulmate, lover, true love. So ನಿಮ್ಮಿಂದ ಅವ್ರಿಗೆ ಟ್ರೂ ಲವ್ ಏನು, ನಿಜವಾದ ಸಂಬಂಧ ಏನು, ನಿಜವಾದ ಪ್ರೀತಿ ಏನು, ಅದೆಲ್ಲಾನು ಎಕ್ಸ್ಪೀರಿಯನ್ಸ್ ಆಗಿರೋದೇ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಅವರು ಬಂದಾಗ ಅಂಡ್ ಅವ್ರ ಲೈಫಲ್ಲಿ ನೀವು ಬಂದಾಗ ಅವ್ರ ಎಕ್ಸ್ಪೀರಿಯನ್ಸ್ ಆಗಿದೆ ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ. ಸೊ ಅವ್ರಿಗೆ ಅನಿಸ್ತಾ ಇದೆ ನಿಜವಾದ ಪ್ರೀತಿ ಅಂದ್ರೆ ಇದು. ಪ್ರೀತಿನಲ್ಲಿ ಯಾವಾಗ್ಲೂ ಏಳು ಬೀಳುಗಳಿರುತ್ತೆ, ಆರ್ಗ್ಯುಮೆಂಟ್ಸ್ ಇರುತ್ತೆ, ಜಗಳ ಇರುತ್ತೆ. ಅದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ನಮ್ಮ ಲೈಫಲ್ಲಿ ನನ್ನ ಪಾರ್ಟ್ನರ್ ಜೊತೆಗೆ ಇರ್ತೀನಿ ಅನ್ನೋದೇ ಜೀವನ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. So definitely this person feel I am very happy. So ನಾನು ನನ್ನ ವ್ಯಕ್ತಿ ಜೊತೆಗಿದ್ದಾಗ ಖುಷಿಯಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ಅವರು ನನ್ನ ಜೊತೆಗೆ ಖುಷಿಯಾಗಿರ್ಬೇಕು. ಸೊ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು.
ಅವ್ರು ಖುಷಿ ಆಗಿರ್ಬೇಕಂದ್ರೆ ನಾನ್ ಟೈಮ್ ಕೊಡ್ಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಇವ್ರ ಜೊತೆಗೆ ಕುತ್ಕೊಂಡು ಅವರ ಕಷ್ಟ ಸುಖಗಳನ್ನ ಕೇಳಿಸ್ಕೊಬೇಕು. ನಿಮ್ಮ ಹತ್ರ ತುಂಬಾ ವಿಚಾರಗಳಿದೆ ಮಾತಾಡೋದಕ್ಕೆ, ಬಟ್ ಅದೆಲ್ಲ ವ್ಯಕ್ತಿ ಗೊತ್ತಾಗ್ತಾ ಇದೆ. ಸೊ ನನ್ನ ಪಾರ್ಟ್ನರ್ ಏನೆಲ್ಲ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ ಅದನ್ನ ಹೇಳೋದಕ್ಕೆ ನಾನು ಬಿಡ್ಬೇಕು. ಅವ್ರ ಮನ್ಸಲ್ಲಿ ಇರುವಂತಹ ಕೆಲವೊಂದು ಭಾವನೆಗಳು ಏನಿದೆ ಅದನ್ನ ನಾನು ಅರ್ಥ ಮಾಡ್ಕೊಬೇಕು, ಅವರ ಫೀಲಿಂಗ್ಸ್ಗೆ ನಾನು ರೆಸ್ಪೆಕ್ಟ್ ಕೊಡ್ಬೇಕು. ಇದೆಲ್ಲ ಅವರಿಗೆ ಫೀಲ್ ಆಗ್ತಾ ಇದೆ. So this person wants to be with you. ನಿಮ್ಮನ್ನ ಕಳ್ಕೊಳಕ್ ಅವ್ರಿಗೂ ಇಷ್ಟ ಇಲ್ಲ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಒಂದು ಲಾಸ್ಟ್ ಹೋಪ್, ಒಂದು ಕೊನೆಯ ಭರವಸೆ ಪ್ರೀತಿ ಮೇಲೆ ಬಂದಿದೆ ಅಂತ ಅಂದ್ರೆ ನೀವು ಅವ್ರ ಲೈಫಲ್ಲಿ ಬಂದ ಮೇಲೆ ನಿಮ್ಮನ್ನ ನೋಡಿದಾಗ ನಿಮ್ಮನ್ನ ಕಳ್ಕೊಳಕಂತೂ ಈ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಸೊ ಹಾಗಾಗಿ this person can not live without you. So ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿನ ನಾನು ಬಿಟ್ಟು ಹೋಗ್ಬಾರ್ದು, ಸೊ ನಾನಿಲ್ದೆ ಅವ್ರಿರಲ್ಲ, ಅವ್ರಿಲ್ದೆ ನಾನಿರಲ್ಲ, ನಾವಿಬ್ರು ಟ್ರೂ ಸೋಲ್ಮೇಟ್, ಟ್ರೂ ಲವರ್ಸ್. ಸೊ ನಿಜವಾದ ಪ್ರೀತಿನಲ್ಲಿ ಯಾವಾಗ್ಲೂ ಚಾಲೆಂಜಿಂಗ್ ಇರುತ್ತೆ, ರಿಸ್ಕ್ ಇರುತ್ತೆ, ಕೋಪ ಇರುತ್ತೆ, ಎಲ್ಲಾನು ಇರುತ್ತೆ. ಅದಿದ್ರೆ ಮಾತ್ರನೇ ಜೀವನ. ಸೊ ಯಾರು ಕೂಡ ಎಷ್ಟೇ ಬೆಸ್ಟ್ ಕಪಲ್ ಆಗಿದ್ರು ಕೂಡ ಎಲ್ಲಾರು ಜಗಳ ಆಡ್ತಾರೆ, ನಾನು ಜಗಳ ಆಡ್ತೀವಿ. ಸೊ ನಾವಿಬ್ರು ಇದೇ ರೀತಿ ಜಗಳ ಆಡ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿ ಜೀವನವನ್ನ ಕಟ್ಕೋಬೇಕು ಅಂತ ಹೇಳಿ this person is actually dreaming about you ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಸೊ ನೈಟ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಮುಂದೆ ಬರುವಂತ ದಿನಗಳೆಲ್ಲ ಅದೆಲ್ಲ ನಿಮ್ಗೆ ಹೇಳ್ತಾರೆ, ನಾನು ಮದ್ವೆ ಆಗ್ತೀನಿ, ಯಾವಾಗ ಮದ್ವೆ ಆಗ್ತೀನಿ ಅನ್ನೋದೆಲ್ಲ ನಿಮ್ಗೆ ಬಾಯ್ ಬಿಟ್ಟು ಹೇಳ್ತಾರೆ. ಸೊ ಅಂಟಿಲ್ then ಅವ್ರಿಗೂ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ 25th April ಒಳಗಡೆ ಎಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ. So if you are really very interested, so ನೀವು ಪರ್ಸನಲ್ ರೀಡಿಂಗ್ ನ ಬುಕ್ ಮಾಡ್ಕೊಬಹುದು. ಸೊ ಇವತ್ತು ಬುಕ್ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, God bless you guys.